ತರ್ಸದ್ ತರಿಸಿ ಜಾಸ್ತಿ ನಮ್ ಶೀಲಾ ಮಾಮೆ ತಿನ್ಕೊಂಡ್ಬಿಟ್ರು.
ಏಯ್ ವಸಂತ, ಇಲ್ಲಿ ನೋಡಿಲ್ಲಿ.
ಏ, ಅವ್ರು ಡಯಟ್ ಮಾಡ್ತಿದ್ದಾರೆ. ಆಮೇಲೆ
ಏ ಭೂಮಿ, ಮ್ಯಾಮ್ ಖಾಲಿ ಮಾಡಿದ್ರಿ ಆಯ್ತು. ಭೂಮಿ ಬಳಕೋ ಭೂಮಿ.
ಏನ್ ಗೊತ್ತಾ,
ಗೊತ್ತಿಲ್ಲ.
ನಾವ್ ಇದಕ್ಕಿಂತ ಮುಂಚೆ ಒಂದು ಪ್ರೀವಿಯಸ್ ವಿಡಿಯೋ ಮಾಡಿದ್ವಿ,
ಹ್ಞೂ.
ಏ ಇದೆಯಾ ಮುಗೀತ?
ಗಂಗಾ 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 ಅಂತ. ಎಲ್ಲಿ ಗಂಗಾ ಎಲ್ಲಿ ಗಂಗಾ
ಅಣ್ಣ, ಇದು ಇದನ್ನ ಇವ್ರಿಗೆ ಹಾಕಣ್ಣ.
ಹಾಂ.
ಇಷ್ಟೇ ಸ್ಟೇಜಲ್ಲಿ ಹಾಕೊಂಡು ಒಂದು ಸ್ಪೂನ್ ರೈಸಿಗೆ ಮಸಾಲೆ.
ಹೌದು, ಕಲಾಕರಿ.
ಹಾಂ.
ಗ ಗಂಗಾ ಗಂಗಾ ಅಂತ ಜಪ ಮಾಡ್ಬಿಟ್ಟಿದ್ವಿ, ಗಂಗಾ ಓಡೋಗ್ಬಿಟ್ಟಿದ್ದಾಳೆ ಅಂತ.
ಹ್ಞೂ. ಹ್ಞೂ.
ಮ್ಯಾಮ್ ಹೇಳಿದ್ರು, ಗಂಗಾ ಏನಾದ್ರು ಬಂದ್ರೆ ಶೀಲು ಮ್ಯಾಮ್ ನಮ್ಮತ್ತೆ ನಿಮ್ಗೆಲ್ಲ ಬಿರಿಯಾನಿ ಪಾರ್ಟಿ
ಹ್ಞೂ. ಹಾಂ.
ನಾನು ಕಾಣಿಸ್ತಿದ್ದೀನೇನೋ?
ಕೊಡಿಸ್ತೀವಿ ಅಂತ.
ಏ ಬಿರಿಯಾನಿ ಪಾರ್ಟಿ ಏನು ಹೇಳಿಲ್ಲ ಅವರು, ಹರಕೆ ಹೊತ್ಕೊಂಡಿದ್ರು ಉರುಳು ಸೇವೆ
ಹ್ಞೂ, ಕಾಣಿಸ್ತಾ ಇದ್ದೀರಾ, ಕಾಣಿಸ್ತಾ ಇದ್ದೀರಾ.
ಇಲ್ಲ, ಬಿರಿಯಾನಿ ಪಾರ್ಟಿ ಕೊಡಿಸ್ತೀವಿ ಅಂತ
ಮಾಡ್ತೀನಂತ.
ಇಲ್ಲ, ಹೇಳಿಲ್ಲ ಅದಾಮ.
ಹೇಳಿದ್ರು.
ಹಾಂ.
ಹ್ಞೂ,
ಅಂಡ್ ನಾವು ಗಂಗಂಗೋಸ್ಕರ ಎಲ್ಲ ದೇವ್ರ ಹತ್ರ ಬೇಡ್ಕೊಂಡ್ಬಿಟ್ಟಿದ್ವಿ, ಶೀಲಾ ಮ್ಯಾಮ್ ಕೈಲಿ ಉರುಳು ಸೇವೆ ಮಾಡಿಸ್ತೀವಿ, ಶೀಲಾ ಮ್ಯಾಮ್
ಹ್ಞೂ. ಹ್ಞೂ.
ಮೂವತ್ತೈದು ಅದೇ ಮೂವತ್ತೆರಡು ಸಾವಿರ ದೇವ್ರುಗಳನ್ನ ನಾವು ಹರಕೆ ಹೊತ್ಕೊಂಡಿದ್ವಿ.
ಕೈಲಿ ಲಾಗ ಹಾಕಿಸ್ತೀವಿ.
ಏನು ಸರ್, ಎಲ್ ಎಲ್ಲರೂ ಬರ್ತಾ ಇದ್ದೀರಾ ಅಲ್ಟ್ರಾ ವೈಡು.
ಅದೇ ಮೂವತ್ತೆರಡು ಸಾವಿರ ದೇವ್ರುಗಳಿದೆಯಲ್ಲ, ಅದಕ್ಕೆ ಹರಕೆ ಹೊತ್ಕೊಂಡಿದ್ದೆ.
ಸೊ
ಹ್ಞೂ.
So finally end of the day Sheela ma'am ನಮಗೆಲ್ಲ ಬಿರಿಯಾನಿ ಪಾರ್ಟಿ ಕೊಡ್ಸಿದ್ದಾರೆ.
ಹ್ಞೂ.
ಅಂಡ್ ಬಿರಿಯಾನಿ ಸೋಯಂ.
ಯಾರು ಗೊತ್ತಾ ಬಿರಿಯಾನಿ ಮಾಡಿರೋದು?
ಯಾರು?
ನಮ್ಮ ಮರೀನಾ ಮ್ಯಾಮ್ ಇದ್ದಾರಲ್ಲ, ದೇವಯಾನಿ ಅವರು, ಅವರ ಸಿಸ್ಟರು.
ಹ್ಞೂ. ಹ್ಞೂ.
ಅವರು
ಅಕ್ಕ.
ಹ್ಞೂ.
ಕ್ಯಾಟ್ರಿಂಗ್ ಏನೋ ಮಾಡ್ತಿದಾರಂತೆ.
ಹಾಂ.
ಎಷ್ಟು ಯಮ್ಮ ಬಿರಿಯಾನಿ, ಯಮ್ಮಿ ಬಿರಿಯಾನಿ ಅಂದರೆ ಡಿಟ್ಟೋ ಡಿಟ್ಟೋ ನಾವು ಮನೇಲಿ ಹೆಂಗೆ ತಿಂತೀವ ನಾಟಿ style proper biryani and some chicken gravy.
One of the best.
ಹ್ಞೂ.
ಎಷ್ಟು ಮಟ್ಟಿಗೆ ಚೆನ್ನಾಗಿದೆ ಅಂದರೆ ಇದು ಇಷ್ಟರ ಮಟ್ಟಿಗೆ ನೋಡಿ, ಎಲ್ಲ ಬಳ್ದು ಬಾಯಿಗೆ ಹಾಕೊಂಡ್ಬಿಟ್ಟಿದ್ದಾರೆ.
ಓ.
ಏ ಕ್ಯಾಮ್ರಾ ಈ ಕಡೆ ಮಾಡೋ, ನಾನು ಒಂದು ಹೇಳ್ತೀನಿ,
ಆದರೆ ಇದರಲ್ಲಿ ಒಂದು ನಿಮಿಷ, ಸ್ಯಾಡೆಸ್ಟ್ ಪಾರ್ಟ್ ಅಂದರೆ
ಹ್ಞೂ.
ನಾನು ತಿಂದಿಲ್ಲ.
ಅಲ್ಲ, ತರ್ಸಿ ತರಿಸಿ ಜಾಸ್ತಿ ನಮ್ಮ ಶೀಲಾ ಮಾಮೆ ತಿನ್ಕೊಂಡ್ಬಿಟ್ರು.
ಏಯ್ ವಸಂತ, ಇಲ್ಲಿ ನೋಡಿಲ್ಲಿ.
ಏ, ಅವ್ರು ಡಯಟ್ ಮಾಡ್ತಿದ್ದಾರೆ. ಆಮೇಲೆ ಅವತ್ತು ನಾನೊಂದು ಹರಕೆ ಹೊತ್ಕೊಂಡಿದ್ದೆ.
ಇವ್ ಏಯ್ ವಸಂತ, ಇವರು ಗಂಗನ್ಗೋಸ್ಕರ ಪಾರ್ಟಿ ಕೇಳಿದ್ ನಾನು, ಆದರೆ ನನಗೇನೂ ಕೊಡ್ಸಿಲ್ಲ, because ನಾನು ನಾನ್ ವೆಜ್ ತಿನ್ನಲ್ಲ ಅಂತ.
ಅಣ್ಣ ವೆಜ್ಜು.
ತಡಿ ತಡಿ ತಡಿ. ಅವತ್ತು ನಾನೊಂದು ಹರಕೆ ಕಟ್ಕೊಂಡಿದ್ದೆ, ಗಂಗಾ ವಾಪಸ್ ಕೆಲ್ಸಕ್ಕೆ ಬಂದ್ರೆ ಶೀಲು ಕೈಯಲ್ಲಿ ಉರುಳು ಸೇವೆ ಮಾಡಿಸ್ತೀನಿ
ಹ್ಞೂ. ಹ್ಞೂ.
ಹಾಂ.
ಅಪ್ಪ ದೇವ್ರೇ ಅಂತ.
ಹ್ಞೂ.
ಅದು ಬಿಸಿಲಲ್ಲಿ.
ಈಗ ಗಂಗಾ ವಾಪಸ್ ಬಂದಾಗಿದೆ.
ನಡೀರಿ, ಆಯ್ತು. ಅದು ಯಾವ ದೇವಸ್ಥಾನಕ್ಕೆ
ಈಗ ಬಂದ್ ಬಂದ್ರಾ ಗಂಗಾ ಅವರು?
ಈಗ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಇವರು ಉರುಳು ಸೇವೆ ತೋರಿಸ್ಬೇಕು ನೀವು ಅಷ್ಟೇ.
ಗಂಗಾ ಬಂದ್ರು, ಗಂಗಾ ಬಂದ್ರು. ನಮ್ಮ ಮನೆ ಕೆಲಸ ಸರಾಗವಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ.
ಹ್ಞೂ
ಅದಕ್ಕೆ ಈ ಚಿಚ್ಚಿ ಪಾರ್ಟಿ.
ಹ್ಞೂ ನನ್ನ ಪಾರ್ಟಿ ಬ್ಯಾಲೆನ್ಸ್ ಇದೆ ಕಣ, ನಂದು ಒಂದು ಸ್ವಲ್ಪ ತೋರಿಸಿ ಕಣ.
ಅಣ್ಣ ನಾನ್
ಹಾಂ ಸರ್.
ನನ್ನ ಪಾರ್ಟಿ ಬ್ಯಾಲೆನ್ಸ್ ಇದೆ, ನಾನು ವೆಜ್ ತಿಂತೀನಿ, ಅದಕ್ಕೆ ನಂಗೆ ನಾನ್ ವೆಜ್ ತರ್ಸಿದ್ದಾರೆ.
ವೆಜ್ ತಿನ್ನಲ್ಲ.
ಸೊ ನಾನು ನಾನ್ ವೆಜ್ ತಿನ್ನಲ್ಲ, ಈಗ ನೆಕ್ಸ್ಟ್ ಟೈಮು ವೆಜ್ ತರ್ತೀನಿ.
ಹ್ಞೂ.
ಅದಕ್ಕೆ ಗಂಗಾ ನಂಬರ್ ಕೇಳ್ತಿದ್ದೀನಿ ನಾನು. ಗಂಗಾ ನಂಬರ್ ಕೊಟ್ಟರೆ ನೆಕ್ಸ್ಟ್ ಟೈಮ್ ಮತ್ತೆ ಗಂಗನ ಕರ್ಬಿಟ್ಟು
ನಿಮ್ಮ
ನಾವು ನಮ್ಗೆ ಯಾವಾಗ ಯಾವಾಗ ಈ- ಈ ತರ ಬಿರಿಯಾನಿ ತಿನ್ಬೇಕು ಅನ್ಸುತ್ತೋ, ಶೀಲಾ ಕಡೆಯಿಂದ ಯಾವಾಗ ಟ್ರೀಟ್ ಬೇಕು ಅನ್ಸುತ್ತೋ, ಅವಾಗ ಗಂಗಂಗೆ ಒಂದು ಫೋನ್ ಮಾಡ್ಬಿಡೋಣ, ಗಂಗಾ ಹೋಗು.
ಪಾರ್ಟಿ ಮಾಡೋಣ. ಅವಾಗ ಗಂಗಾ, ಓ ಗಂಗಾ.
ಅಯ್ಯೋ ದೇವಾ,
ಆಕ್ಚುಲಿ thanks ಹೇಳ್ಬೇಕಾಗಿರೋದು.
ಇದನ್ನ ಹೋಗಿ ಗಂಗು ಕೊಡು.
ಸೈಲೆಂಟ್ ಆಗಿ ತಿಂತಾ ಇದ್ದೀನಿ.
ಜಸ್ಟ್ ಮದುವೆ ಆಗಿದ್ದಾರೆ ಮೇಡಮ್.
ಚೆನ್ನಾಗಿದ್ಯಾ ಗಂಗನ್ ಪಾರ್ಟಿ? ಚೆನ್ನಾಗಿದ್ಯಾ?
ಹ್ಞೂ,
ನಿಂಗೆ ಒಂದು ಪೀಸ್ ತಿನ್ಸಕ್ಕೂ ಇಲ್ಲ ಕಣೆ. ಇಲ್ಲ ಪೀಸ್ ಅವ್ರ ವೆಜ್
ಬೇಡ, ನಾ ತಿಂದೆ.
ನೋಡು, ಕುಲ್ಚಾರು.
ಇಲ್ಲಿದೆ ಕಣೋ.
ವೆಜ್ ವೆಜ್ ನಾನು.
ವೆಜ್ಜ ನೀನು? ಹೋಗ್ಲಿ ಬಿಡು, ಅಣ್ಣನ ಥರ ಕುಲ್ಚಾರ್.
ಏನು ಇಲ್ಲಿ?
ಅಲ್ಲೊಬ್ರು ಇದ್ದಾರೆ ಸೈಲೆಂಟ್ ಆಗಿ ನೋಡಿ ಇಲ್ಲಿ.
ಸೈಲೆಂಟ್ ಆಗಿ ಸಿಕ್ಕಿದ್ರು ಅವರು.
ಅಪ್ಪ ಮ್ಯಾಮ್ ಚೆನ್ನಾಗಿತ್ತು ಮ್ಯಾಮ್.
ಹ್ಮ್ ಹ್ಮ್
ಮಲ್ಕೊಳ್ಳ
ಏ ಊಟ ಮಾಡ್ತಾರೆ.
ಏನ್ ಗೊತ್ತಾ, ಈ ಸ್ಕೂಲಲ್ಲೆಲ್ಲ ನಾವ್ L K G U K G
ಹಾಂ
ಅಮ್ಮ?
ಓದುವಾಗ ಊಟ
ಹಾಂ
ಇವತ್ತು ನಮ್ಮ ಮೊಸರು.
ಚೆನ್ನಾಗಿ ಮಾಡಿಸ್ಬಿಟ್ಟು ಮಕ್ಳಿಗೆ ಒನ್ ಅವರ್ ಮಲ್ಕೊಳ್ಳಿ ಡೆಸ್ಕ್ ಮೇಲೆ ಅಂತ ಬಿಡೋರು.
ಹ್ಞೂ
ಅವಾಗ ನಾವು ಪೈ ಪೈ ಅಂತ ಅಂದ್ಬಿಟ್ಟು ಎದ್ದು ಕೂತ್ಕೊಂಡ್ಬಿಡ್ತಾ ಇದ್ವಿ, ಹೊಡೆದೊಡ್ದು ಮಲ್ಗಿಸೋರು.
ಹ್ಞೂ
ಈಗ ನೀನ್ ಅಸೋಸಿಯೇಟ್ ಆಗಿದ್ಯಾ, ನೀನಾದ್ರೂ ಮಾಡಿ ಒನ್ ಅವರ್ ನಮ್ಗೆ ಟೈಮ್ ಕೊಡು.
ಹ್ಞೂ ಅಯ್ಯೋ,
ಚೆನ್ನಾಗಿ ತಿಂದಿದೀವಿ. ಏನ್ ಶೀಲಮ್ಮ?
ಏ ನಾನು ಒಬ್ಬಟ್ಟು ಮಾಡ್ಬೇಕು ವಸಂತ.
ನಾಳೆ ತಾನೆ?
ನಾನು ನಾಳೆ ಹಬ್ಬ ಐತೆ, ನಾನು ಒಬ್ಬಟ್ಟು ಮಾಡ್ಬೇಕು. ನಾನು ನಾಲ್ಕು ಗಂಟೆ ಐವತ್ತೈದು ನಿಮಿಷಕ್ಕೆ ಇಲ್ಲಿಂದ ಬಿದ್ದೋಗ್ತಾ ಇದ್ದೀನಿ, ಬಿದ್ದು ಹೋಗ್ತಾ ಇದ್ದೀನಿ.
ಏಯ್
ನಾನು ಐದು ಗಂಟೆ ಒಂದ್ ನಿಮಿಷಕ್ಕೆ ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ.
ಒಂದು ನಿಮಿಷ ಇರ, ಅವಳು ಒಬ್ಬಟ್ಟು ಮಾಡಕ್ ಹೋಗ್ತಿರೋದ ಇವತ್ತು,
ಹ್ಮ್
ಹ್ಮ್ ಹ್ಮ್
ಅದಕ್ಕೆ ತಾನೇ ಜನ ಮುಖ್ಯ.
ನಾನು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ, ಹೂವು ತರಬೇಕು ಹಬ್ಬಕ್ಕೆ.
ನಾನೆಲ್ಲ ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತಿದ್ದೀನಿ ನಾನು.
ನಮ್ಮನೆ ಜವಾಬ್ದಾರಿ ಎಲ್ಲ ನನ್ನ ಮೇಲೆ. ನಾನೇ ಹೂವು ತರಬೇಕು, ನಾನೇ ಪೂಜೆ ಮಾಡಬೇಕು, ನಾನೇ ಕಸ ಗುಡಿಸ್ಬೇಕು, ನಾನೇ ನೆಲ ಒರೆಸ್ಬೇಕು, ಎಲ್ಲ ನಾನೇ ಮಾಡಬೇಕು.
ಓ, ಆಮೇಲೆ ಈ ಕಡೆ ಒಂದು ಸ್ವಲ್ಪ ಟರ್ನ್ ಮಾಡಿದೆ, ನಾನು ರಾತ್ರಿ ಎಂಟು ಗಂಟೆಗೆ ನಾನು ಬಿಟ್ಕೊಟ್ರೆ ನಾನು ಒಬ್ಬ
ಶೀಲಮ್ಮ ಮನೆ ತರ ಗಂಗಾ ಯಮುನಾ ಎಲ್ಲ ವಸಂತ ಕೇಳಿ, ಶೀಲಮ್ಮ ಮನೆ ತರ ನಮ್ಮ ಮನೇಲಿ ಗಂಗಾ ಯಮುನಾ ಕಾವೇರಿ ಯಾರು ಇಲ್ಲ.
ಹ್ಞೂ
ಹ್ಮ್
ಅಷ್ಟು ಕೆಲಸ ಎದ್ದು ನಾನೇ ಮಾಡಬೇಕು.
ವಾ.
Yes, Bhoomi is a hard worker. Okay, ಎಲ್ಲ thanks ಹೇಳ್ಬಿಡೋಣ ಶೀಲುಗೆ. ಹಾ ಮ್ಯಾಮ್ thanks ಹೇಳುವ.
ಹಾಂ
ಅಯ್ಯೋ ನೀನೇ ಮಾಡಿದ್ದು ವಸಂತ.
ತೆಗ್ದಾಕ್ದ.
ಪಾಪ ಶೀಲುಗೊಂದು ಕ್ರೆಡಿಟ್ ಹೋಗ್ಲದು.
ಹ್ಞೂ ಹೇಳಿ.
ಹ್ಮ್ ಹೇಳು Max.
Thank you so much.
Thank you for the biryani.